ಎಲ್ಲರಿಗೂ ನಮಸ್ಕಾರಗಳು ನಮ್ಮ ಜನಪ್ರಿಯ ಶಾಸಕರು ಉನ್ನತ ಶಿಕ್ಷಣ ಸಚಿವರಾದ ಎಂ ಸಿ ಸುಧಾಕರ್ ರೆಡ್ಡಿ ಸಾಹೇಬರು ಮತ್ತು ಇದೇ ಜಿಲ್ಲೆಗೆ ಉಸ್ತುವಾರಿ ಸಚಿವರಾಗಿದ್ದಾರೆ ಅವರತ್ರ ನಾನು ಕೈ ಮುಗಿದು ಕೇಳ್ಕೊತೇನೆ ನಮ್ಮ ರೋಡ್ಗೂ ಅಭಿವೃದ್ಧಿ ನಾವೇನು ಬರೀ ಡಬಲ್ ರೋಡ್ ಅಂತ ಚಿಂತಾಮಣೆ ಹೆಸರುವಾಗಿದೆ ಅಟ್ಲೀಸ್ಟ್ ಅದರಲ್ಲಿ ಒಂದು ಅರ್ಧ ಭಾಗ ಆದ್ರೂ ನಮ್ಮ ರಸ್ತೆ ಕಡೆ ಗಮನ ಕೊಡಲಿ ಅಂತ ನಾನು ಕೇಳ್ಕೊಂತೀನಿ ಇದೇ ಗೋಪ್ ಸಂದರ್ಭದಲ್ಲಿ ಏನು ಕಲುಷಿತ ನೀರಾಗಿದೆ ಎಂಟೈರ್ ಆ ಗೋಪ್ ಬೋರ್ವೆಲ್ಸ್ ಬೋರ್ವೆಲ್ಸ್ ಹೊರಕಾಗ್ತಾ ಇದೆ ಆ ನೀರು ಕೂಡ ನಾವು ನಮ್ಮ ಜಿ ಎಲ್ ಎಸ್ ಆರ್ಗೆ ಇದ್ದೀವಿ ನಾವು ಯೂಸ್ ಮಾಡ್ತಾಯಿದ್ದೀವಿ ಆ ಗೋಪ್ಸಂದ್ರ ಕೆರೆಯನ್ನು ಕ್ಲೀನ್ ಮಾಡುವಂಥದ್ದು ಆ ಗೋಪ್ಸಂದ್ರ ಕೆರೆ ಕ್ಲೀನ್ ಮಾಡಿ ಶುಚಿತ್ವವಾಗಿ ಇಟ್ಕೋ ಕೆಲಸ ಆ ಅಧಿಕಾರಿಗಳಿಗೆ ಹೇಳಲಿ ಅಂತ ಮತ್ತು ಆ ಗೋಪ್ಸಂದ್ರ ಕೆರೆಯಲ್ಲಿ ಥೀಮ್ ಪಾರ್ಕ್ ಒಂದು ಪಾರ್ಕ್ ಮಾಡ್ದಂಗೆ ಡೆವಲಪ್ಮೆಂಟ್ ನಮ್ಮ ಕಡೆ ಡೆವಲಪ್ಮೆಂಟ್ ಏನು ಏನು ಈ ಆರು ಏಳು ವಾರ್ಡ್ಗಳಿದೆ ಆ ಆರು ಏಳು ವಾರ್ಡ್ಗೆ ಅಟ್ಲೀಸ್ಟ್ ಆ ಗೋಪಸಂದ್ರ ಕೆರೆಯನ್ನು ಡೆವಲಪ್ ಮಾಡುವಂಥದ್ದು ಅಲ್ಲಿ ಪಾರ್ಕ್ ಮಾಡೋವಂಥದ್ದು ಅಟ್ಲೀಸ್ಟ್ ಸಾಧ್ಯವಾದರೆ ಅಲ್ಲಿರುವಂಥದ್ದು ಒಂದು ಸ್ವಿಮ್ಮಿಂಗ್ ಪೂಲ್ ನಮ್ಮ ತಾಲ್ಲೂಕು ಸ್ವಿಮ್ಮಿಂಗ್ ಪೂಲ್ ಬೇಕಾಗಿದೆ ಆ ಸ್ವಿಮ್ಮಿಂಗ್ ಪೂಲ್ ಕೂಡ ನಮ್ಮ ಕಡೆ ಅಟ್ಲೀಸ್ಟ್ ಆ ಗೋಪಸಂದ್ರ ಕಡೆ ಎಲ್ಲನ ಜಗ ಇದ್ರೆ ಸರ್ಕಾರಿ ಜಗ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡುವಂಥದ್ದು ಆ ಭಾಗ್ಯ ನಮಗೂ ಸಿಕ್ಕಲಿ ಅಂತ ತದನಂತರ ನಮಗೆ ಏನು ಈ ಕಬ್ರಸ್ತಾನು ಬಾಗೇಪಲ್ಲಿ ರೋಡಲ್ಲಿದೆ ಭಾಳ ದೂರ ಇದೆ ಅದರಿಂದ ಒಂದೆರಡು ಎಕರೆ ಜಾಗ ನಮ್ಮ ಕಬ್ರಸ್ತಾನಕ್ಕೆ ನಮ್ಮ ಸಮುದಾಯಕ್ಕೆ ಕೊಡಬೇಕಂತ ಕೇಳ್ಕೊಳ್ತೀನಿ ಅದೇ ರೀತಿ ಸೊನ್ ಇರುವಂಥ ಸ್ಮಶಾನ ಜಾಗ ಅದು ಫುಲ್ ಆಗಿಬಿಟ್ಟಿದೆ ಆ ಜಾಗ ಫುಲ್ ಆಗಿರೋದ್ರಿಂದ ಅವ್ರಿಗೂ ಕಷ್ಟ ಆಗ್ತಾ ಇದೆ ಅವ್ರಿಗೂ ಒಂದೆರಡು ಎಕರೆ ಜಮೀನು ಇಲ್ಲಿ ಕೊಳಿ ಅಂತ ವಿನಂತಿಸ್ಕೊಳ್ತೇನೆ ಅದೇ ರೀತಿ ನಮ್ಮ ಸಾಹೇಬರು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಅಭಿವೃದ್ಧಿ ಕೆಲಸ ಮಾಡ್ತಾರೆ ಇಲ್ಲ ಅಂತಲ್ಲ ನಮ್ಮ ಏರಿಯಾಗೆ ಅಟ್ಲೀಸ್ಟ್ ಏನಾನ ಇನ್ಸ್ಟಿಟ್ಯೂಷನ್ಸ್ ಬಂದರೆ ಈ ಕಡೆ ಯಾವ್ದು ಸರ್ಕಾರಿ ಕಾಲೇಜ್ಗಳು ಇನ್ನೊಂದು ಆಫೀಸ್ಗಳು ಹಾಕಲಿ ನಮ್ಮ ರೋಡು ಸ್ವಲ್ಪ ಅಭಿವೃದ್ಧಿ ಅಂತ ಕೇಳ್ಕೊಳ್ತೀನಿ ಇನ್ನು ಭಾಳಷ್ಟು ಕೇಳೋದು ಇದೆ ಸಾಹೇಬ್ರಿಗೆ ಗೊತ್ತಿದೆ ಅವ್ರ ಇದೆ ಈ ರೋಡು ಡೆವಲಪ್ಮೆಂಟ್ ಮಾಡಬೇಕಂತ ಆದರೆ ಬಹಳ ನೋವಾಗತ್ತೆ ಆ ಕಡೆ ಕಡೆ ಹೋದರೆ ಆ ಕಲುಷಿತ ನೀರು ನೀವು ನೋಡ್ಬೋದು ಏನು ಎಂಟೈರ್ ನೀರೆಲ್ಲ ಗಲೀಜಾಗ್ಬಿಟ್ಟಿದೆ ಕಸದೆಲ್ಲ ಮೂಟೆ ಮೂಟೆಗಳೆಲ್ಲ ಅದರಲ್ಲಿ ಹಾಕ್ತಾ ಇದ್ದಾರೆ ಅವರು ಸಹ ಎರಡು ವರ್ಷದಿಂದ ನೋಡ್ಕೊಂಡು ಬರ್ತಾ ಇದ್ದಾರೆ ಅದಕ್ಕೆ ದಯವಿಟ್ಟು ಈ ಅಧಿಕಾರಿಗಳಿಗೆ ಹೇಳಿ ಅದು ಕ್ಲೀನ್ ಮಾಡಿಸುವಂಥದ್ದು ಡೆವಲಪ್ ಮಾಡುವಂಥದ್ದು ನಮಗಂತೂ ಪಾಕ್ ಮಾಡಲೇಬೇಕು ಆ ಗೌಸುಂದ್ರ ಕೆರೆಯಲ್ಲಿ ಥೀಮ್ ಪಾರ್ಕ್ ಅಂತದ್ ಮಾಡುವಂಥದ್ದು ಆ ಏನು ಸ್ವಿಮ್ಮಿಂಗ್ ಪೂಲ್ ಇದೆ ನಮ್ಮ ಕಡೆ ಹಾಕುವಂಥದ್ದು ಅದು ಮಾಡಲೇಬೇಕಂತ ನಾನು ಹೇಳ್ಕೊಳ್ತಾ ಮಾತು ಮುಗಿಸ್ತೇನೆ ಸಮುದಾಯಕ್ಕೆ ಒಂದು ಶಾದಿ ಮಹಲ್ ಬೇಕಾಗಿದೆ ಆದರೆ ಈಗ ಅನುಕೂಲ ಇದೆಯೋ ಇಲ್ವೋ ಗೊತ್ತಿಲ್ಲ ನಮ್ಮ ಸಚಿವರಿಗೆ ಶಾದಿ ಮಹಲ್ ಕಟ್ಟಕ್ಕೆ ಯಾಕಂದರೆ ಸುಮಾರು ಹತ್ತು ಕೋಟಿ ಬೇಕು ಒಂದು ಶಾದಿ ಶುಚಿತ್ವ ಆದಂಥದ್ದು ಶಾದಿ ಮಹಲು ಮಾದರಿ ಆದಂಥದ್ದು ಎಲ್ಲೂ ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಆಗದೆ ಇರುವಂಥದ್ದು ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ ಅಕಸ್ಮಾತ್ ಅದು ಮಾಡೋಕ್ಕೆ ಆಗದೆ ಇದ್ದರೆ ಮುರುಗಮಲ್ಲ ದರ್ಗಾ ಅಂತೂ ಏನು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ ಸಂತೋಷ ಅದನ್ನು ಕೇಳ್ಪಟ್ಟೆ ನಾನು ಏನು ಅದರಲ್ಲಿ ಡಬಲ್ ರೋಡು ಫೋರ್ ವೇನೋ ಮಾಡ್ತಾ ಇದ್ದಾರೆ ಅಂತ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಭಾಳ ಸಂತೋಷ ಅದೇ ರೀತಿ ಅಕಸ್ಮಾತು ಶಾದಿ ಮಹಲ್ ಕಟ್ಸ್ದೇ ಇದ್ದರೇನು ಅಟ್ಲೀಸ್ಟ್ ಅದಕ್ಕೊಂದು ಎರಡು ಎಕರೆ ಜಾಗ ಆ ಶಾದಿ ಮಹಲ್ಗೆ ನಮ್ಮ ಸಚಿವರಾದ ಎಂ ಸಿ ಸುಧಾಕರ್ ರೆಡ್ಡಿ ನಮ್ಮ ಸಮುದಾಯಕ್ಕೆ ಕೊಡ್ಬೇಕಂತ ನಾನು ಕೇಳ್ಕೊಂತೀನಿ